ಮೇಡಮ್, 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 ಎದ್ದೇಳಿ, ಟೀ ತಂದಿದ್ದೀನಿ.
ಹ್ಮ್. ಪರವಾಗಿಲ್ವೇ, ಬೇಗಾನೆ ಎದ್ದು ಟೀ ಮಾಡ್ಕೊಂಡು ತಗೊಂಡ್ ಬಂದಿದ್ಯಾ? ಹ್ಮ್.
ಮೇಡಮ್, ನಿಮಗೆ ತಿನ್ನೋಕೆ ಟಿಫನ್ ಏನು ಮಾಡೋದು?
ಇಡ್ಲಿ ಇಲ್ಲಾಂದ್ರೆ ದೋಸೆ ಏನಾದ್ರೂ ಒಂದು ಮಾಡು. ಆ, ಫ್ರಿಜ್ಜಲ್ಲಿ ಹಿಟ್ಟು ಇಟ್ಟಿದ್ದೀನಿ, ಅದನ್ನ ತೆಗೆದು ಹೊರಗಿಡು.
ನೀವು ಹೇಳ್ದಂಗೆ ಟಿಫನ್ ಮಾಡಿಡ್ತೀನಿ, ನೀವು ಬೇಗ ರೆಡಿಯಾಗಿ ಬನ್ನಿರಿ.
ಸರಿ.
ಹ್ಞೂ.
ಹ್ಮ್. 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 ಹಾ. ಹ್ಮ್. ಹಾ. ಹ್ಮ್. ಹ್ಮ್.
ಹಲೋ.
ಹಲೋ, ಹೇಳಿ, ಹೇಗಿದ್ದೀರಾ?
ಹಾಂ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ?
ಹ್ಮ್, ನಾನ್ ಚೆನ್ನಾಗಿದ್ದೀನಿ. ನೀವ್ ಹೇಗಿದ್ದೀರಾ?
ಏನೇ, ಈಗಲೇ ತಾನೇ ಹೇಳಿದೆ, ನಾನು ಚೆನ್ನಾಗಿದ್ದೀನಿ. ಸರಿ, ನಿನ್ನ ಮಗನಿಗೆ ಕಾಲ್ ಮಾಡಿದೀಯಾ?
ಇಲ್ಲ ರೀ, ನಾಲ್ಕು ದಿನ ಮುಂಚೆನೇ ವಿಡಿಯೋ ಕಾಲ್ನಲ್ಲಿ ಮಾತಾಡ್ದೆ, ಆಮೇಲೆ ಕಾಲೇ ಮಾಡಿಲ್ಲ. ಟೈಮ್ ಸಿಕ್ಕುವಾಗ ಅವನೇ ಕಾಲ್ ಮಾಡ್ತಾನೆ ರೀ.
ಹ್ಞೂ.
ಸಾರು ಸ್ಟಡೀಸಲ್ಲಿ ತುಂಬಾ ಬ್ಯುಸಿಯಾಗಿದ್ದಾರಂತ ಕಾಣುತ್ತೆ, ಅದೇ ನಾನು ಡಿಸ್ಟರ್ಬ್ ಮಾಡೋದ್ ಬೇಡ ಅಂತ ಬಿಟ್ಬಿಟ್ಟೆ. ಸರಿ, ನೀವು ಯಾವಾಗ ಇಲ್ಲಿ ಬರೋ ಥರ ಪ್ಲಾನು?
ಏನಮ್ಮ, ಈಗ ತಾನೇ ಬಂದೋದೆ, ಇನ್ನೊಂದು ಆರು ತಿಂಗಳು ಆಗುತ್ತೆ. ಲೀವ್ ಸಿಕ್ಕಿದ ತಕ್ಷಣ ನಿನ್ಗೆ ಹೇಳ್ತೀನಿ, ಸರಿನಾ?
ಹ್ಮ್, ಆಯ್ತು ರೀ.
ಸರಿ, ಇಡ್ತೀನಿ.
ಏನಂದ್ರೆ ಒಂದ್ ನಿಮಿಷ ಇರಿ.
ಹಾಂ, ಏನಮ್ಮ?
ಅದೇನಿಲ್ಲ ರೀ, ನಮ್ ಮನೇಲಿ ಕೆಲ್ಸ ಮಾಡಕ್ಕೆ ಒಂದ್ ಜನಾನ ಇಟ್ಟಿದ್ದೀನಿ ರೀ.
ಹೌದಾ? ನೀನು ಒಬ್ಬಳೇ ತಾನೇ ಅಲ್ಲಿದ್ದೀಯಾ? ನಿನಗೆ ಯಾಕಮ್ಮ ಕೆಲಸದವಳು?
ನಾನ್ ಏನ್ರೀ ಮಾಡೋದು, ಇಷ್ಟ್ ದೊಡ್ಡ ಮನೆನ ನಾನು ಒಬ್ಳೇ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟವಾಗಿದೆ. ಅದಕ್ಕೋಸ್ಕರನೇ ಒಂದ್ ಕೆಲ್ಸದವಳನ್ನ ಇಟ್ಕೊಂಡ್ರೆ ಹೆಲ್ಪ್ ಆಗಿರತ್ತೆ ಅಂತ ಇಟ್ಕೊಂಡೆ.
ಹಾಗಂತೀಯಾ? ಒಂಟಿಯಾಗಿದ್ದರೆ ಸುಮ್ಮನೆ ಟಿ ವಿ ನೋಡಿಕೊಂಡೇ ಇರಬೇಕು. ಜೊತೆಗೆ ಯಾರಾದರೂ ಇದ್ದರೆ ನಿನಗೂ ಮೈಂಡ್ ರಿಲ್ಯಾಕ್ಸ್ ಆಗಿರುತ್ತೆ. ಕೆಲಸಕ್ಕೆ ಜನ ಇಟ್ಕೊಳ್ಳೋದೆಲ್ಲ ದೊಡ್ಡ ವಿಷಯ ಅಲ್ಲ, ಅವ್ರ ಕ್ಯಾರೆಕ್ಟರ್ ಹೇಗಿದೆ ಅಂತ ನೋಡ್ಕೋ.
ಏನ್ ಹೇಳಿದ್ರಿ? ನನ್ಗೂ ಒಬ್ಬರನ್ನ ನೋಡಿದ್ರೆ ಎಂಥವ್ರು ಅಂತ ಗೊತ್ತಾಗತ್ತೆ ರೀ. ಹಳ್ಳಿಯಿಂದ ಬಂದವರು, ಹಳ್ಳಿಯವರೆಲ್ಲ ತುಂಬಾ ಒಳ್ಳೆಯವರಾಗೇ ಇರ್ತಾರೆ.
ಹೌದಾ?
ಹ್ಮ್ ಹ್ಮ್ ಆಯ್ತು ರೀ, ಬಾಯ್.
ಸರಿ, ನೋಡ್ಕೊಮ್ಮ. ಯಾವುದಕ್ಕೂ ಸ್ವಲ್ಪ ಹುಷಾರಾಗಿರೋ. ಇಡ್ತೀನಿ, ಬಾಯ್.
ಹಾ.
ಹ್ಮ್.
ಮೇಡಮ್, ಟಿಫನ್ ರೆಡಿಯಾಗಿದೆ, ನೀವು ಬರ್ತೀರಾ ಮೇಡಮ್?
ಸರಿ, ನೀನು ಹೋಗಿ ತೆಗ್ದಿಡು.
ಹ್ಞೂ ಸರಿ ಮೇಡಮ್.
ಹಾ. ಹ್ಮ್, ಟಿಫನ್ ತುಂಬಾ ಚೆನ್ನಾಗಿದೆ.
ತುಂಬ ಸಂತೋಷ.
ಹ್ಮ್.
ದಿನಾಗಲೂ ನಿಮಗೆ ಇದೇ ಥರ ರುಚಿಯಾಗಿ ಮಾಡಿಕೊಡ್ತೀನಿ ಮೇಡಮ್.
ಹ್ಮ್. ಹಾ. ಹ್ಮ್.
ಹಾಂ ಮೇಡಮ್, ಮಧ್ಯಾಹ್ನ ಲಂಚ್ಗೆ ಏನು ಮಾಡಬೇಕು?
ಹ್ಮ್. ಏನ್ ಬೇಕಾದ್ರೂ ಮಾಡು, ಆದ್ರೆ ಅದು ಟೇಸ್ಟಾಗಿರ್ಬೇಕು, ಸರಿನಾ?
ಹ್ಞೂ ಸರಿ ಮೇಡಮ್. ನಮ್ಮಿಬ್ಬರಿಗೂ ಮಾತ್ರ ಅಡುಗೆ ಮಾಡೋದು ಸಾಕಲ್ವಾ? ಬೇರೆ ಯಾರೂ ಇಲ್ಲಿಲ್ವಲ್ಲ?
ಇಲ್ಲಿ ಬೇರೆ ಯಾರೂ ಇಲ್ಲ, ನಾವಿಬ್ರು ಮಾತ್ರನೇ, ಯಾರೂ ಬರೋದೂ ಇಲ್ಲ.
ಓ ಹಾಗಂತೀರಾ ಮೇಡಮ್?
ಹ್ಮ್.
ಆಮೇಲೆ ಮೇಡಮ್, ಒಂದು ವಿಷಯ ಮೇಡಮ್, ನಿಮ್ಮ ಹತ್ರ ಒಂದು ವಿಷಯ ಹೇಳ್ತೀನಿ, ತಪ್ಪಾಗಿ ತಿಳ್ಕೊಬಾರ್ದು.
ಹೇಳು, ಏನ್ ವಿಷಯ ಅದು?
ಅದು ಬೇರೆ ಏನೂ ಇಲ್ಲ ಮೇಡಮ್, ನಾನು ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, ನೀವೊಬ್ಬರೇ ಇದ್ದೀರಾ.
ಹ್ಮ್.
ನಿಮ್ಮ ಯಜಮಾನ್ರು, ಮಕ್ಕಳು ಎಲ್ಲರೂ ಎಲ್ಲೋದ್ರು?
ಓ, ಇದೇನಾ ವಿಷಯ?
ಹ್ಞೂ
ನನ್ನ ಯಜಮಾನ್ರು ಯು ಎಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ನನ್ಗೆ ಒಂದೇ ಒಂದು ಹುಡುಗ, ಅವನಿವಾಗ ಜರ್ಮನಿಯಲ್ಲಿ ಓದ್ತಾ ಇದ್ದಾನೆ.
ಓ ಹೌದಾ ಮೇಡಮ್?
ಹ್ಮ್.
ಹಾಗಾದರೆ ಈ ಮನೇಲಿ ನೀವೊಬ್ಬರೇ ಇದ್ದೀರಾ ಅನ್ನಿಸ್ತದೆ.
ಹ್ಮ್, ಹೌದು. ಅದಕ್ಕೋಸ್ಕರನೇ ನೀನು ಕೆಲ್ಸ ಕೇಳಿದ ತಕ್ಷಣ ಜೊತೆಗೆ ಜನ ಇರತ್ತೆ ಅಂತ ಇಟ್ಕೊಂಡೆ.
ಓ ಹಾಗಂತೀರಾ? ನಿಮ್ಮ ಸ್ವಂತದವರೆಲ್ಲ ಎಲ್ಲಿದ್ದಾರೆ ಮೇಡಮ್?
ಹ್ಮ್. ನಮ್ಗೆ ಸ್ವಂತ ಅಂತ ಹೇಳೋ ಥರ ನಮ್ಗೆ ಯಾರೂ ಇಲ್ಲ.
ಹ್ಞೂ
ನಾನು ಕಾಲೇಜ್ ಓದುವಾಗ ನನ್ನ ಯಜಮಾನ್ರನ್ನ ಪ್ರೀತಿಸಿ ಮದುವೆ ಮಾಡ್ಕೊಂಡೆ. ಅದಕ್ಕೋಸ್ಕರನೇ ನಮ್ ಸ್ವಂತದವರೆಲ್ಲ ನಮ್ಮನ್ ಬಿಟ್ಟು ದೂರ ಹೋದ್ರು. ನಮಗ್ ಮದುವೆ ಆದ ಒಂದ್ ವರ್ಷದಲ್ಲೇ ನಮ್ಮ ಯಜಮಾನ್ರಿಗೆ ಫಾರಿನಲ್ಲಿ ಕೆಲ್ಸ ಸಿಕ್ಕಿ ಹೋಗ್ಬಿಟ್ರು.
ಓ.
ಅವರು ಆರ್ ತಿಂಗಳಿಗೆ ಒಂದ್ಸಲ ಇಲ್ಲಿ ಬಂದ್ ಹೋಗ್ತಾರೆ.
ಹ್ಞೂ
ನಮಗ್ ಒಂದೇ ಮಗ, ಅವನು ಜರ್ಮನಿಯಲ್ಲಿ ಓದ್ತಾ ಇದ್ದಾನೆ.
ಹೌದಾ ಮೇಡಮ್?
ಹ್ಮ್.
ಸರಿ, ನಾನು ಹೋಗಿ ಅಡುಗೆ ಮಾಡ್ತೀನಿ.
ಸರಿ.
ಹ್ಞೂ ಮೇಡಮ್, ಮೇಡಮ್, ಹಾಲು ಕುಡಿದ್ಬಿಟ್ಟು ನಿದ್ದೆ ಮಾಡಿ.
ಹ್ಮ್. ಹ. ಹ್ಮ್. ಹ. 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 ಹ್ಮ್. ಹ್ಮ್. ಹ.
ಹ್ಞೂ.
ಹಾಂ. ಏನ್ರಿ ಮತ್ತೆ ಬಂದಿದ್ದೀರಾ? ಸರಿ ಸರಿ, ಒಳಗೆ ಬನ್ರಿ.
ಹ್ಞೂ.
ಈಗ ಯಾಕೆ ಬಂದ್ರಿ ಹೇಳಿ?
ಎರಡು ದಿನ ಫೋನೇ ಮಾಡಿಲ್ಲ, ಏನಾಯ್ತೆ? ಅವರ ಬಗ್ಗೆ ಎಲ್ಲ ಡೀಟೇಲ್ಸು ಕೇಳಿ ತಿಳ್ಕೊಂಡಿಯಾ?
ಹಾಂ, ಕೇಳ್ದೆ ರೀ. ಅವ್ರ ಮಗ ಫಾರಿನಲ್ಲಿ ಓದ್ತಾ ಇದ್ದಾನಂತೆ. ಅವ್ರ ಗಂಡ ತುಂಬ ವರ್ಷದಿಂದ ಫಾರಿನಲ್ಲಿದ್ದಾರಂತೆ.
ಹ್ಞೂ ಹ್ಞೂ
ಅವ್ರಿಗೆ ಅವ್ರ ಕಡೆಯವರು ಅಂತ ನೆಂಟ್ರು ಯಾರೂ ಇಲ್ವಂತೆ. ನಮ್ಮ ಕೆಲ್ಸಕ್ಕೆ ಯಾವ ಡಿಸ್ಟರ್ಬೆನ್ಸೂ ಇರಲ್ಲ.
ಹ್ಞೂ ಹ್ಞೂ ಸರಿ, ಇವಾಗ ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ.
ಹ್ಞೂ.
ನಾಳೆ ಬೆಳಗ್ಗೆ ಏನಾದರೂ ಕೆಲಸ ಇದೆಯಾ ಅಂತ ಕೇಳ್ಕೊಂಡು ಬರ್ತೀನಿ. ನೀನು ಹೇಗಾದರೂ ಆ ಮೇಡಮ್ನ ಕನ್ವಿನ್ಸ್ ಮಾಡಿ ನನಗೆ ಕೆಲಸಕ್ಕೆ ಸೇರಿಸ್ಬಿಡು.
ನಿಮ್ಮನ್ನ ಯಾವ ಕೆಲ್ಸಕ್ಕೆ ಅಂತ ಇಲ್ಲಿ ಸೇರಿಸ್ಕೊಳ್ಳೋದು?
ಈ ಮನೆಯಲ್ಲಿ ಬೇರೆ ಗಂಡಸ್ರೇ ಇಲ್ವಲ್ಲ, ಮನೆಯಲ್ಲಿ ಎರಡೇ ಎರಡು ಲೇಡೀಸೇ ಇರೋದು. ಹೊರಗಡೆಯಿಂದ ಯಾರಾದರೂ ಕಳ್ಳರು ಬಂದ್ರೆ ಒಂದು ಗಂಡಸು ವಾಚ್ಮನ್ ಆಗಿದ್ರೆ ಒಳ್ಳೇದಂತ ಹೇಳು, ಓಕೆನಾ?
ಹ್ಞೂ. ಸರಿ ರೀ.
ಸರಿ, ನಾನಿನ್ನು ಹೊರಡ್ತೇನೆ.
ಹ್ಞೂ.
ಸರಿ, ನೋಡ್ಕೊಂಡು ಹುಷಾರು.
ಸರಿ ರೀ.